ಕೆಲವೊಂದ್ಸತಿ ನಮಗೆ ನಮ್ಮ ಲೈಫಲ್ಲಿ ಏನಾಗ್ತಿದೆ ಅಂತಲೇ ಗೊತ್ತಾಗಲ್ಲ ಅಲ್ವಾ? ಎಲ್ಲವೂ ಚೆನ್ನಾಗೇ ಇರುತ್ತೆ, ಆದ್ರೂ ಏನೂ ಇಲ್ಲ. ಅಂದ್ರೆ ಈಗ ನಮ್ಮನ್ನು ನಾವು ಅರ್ಥ ಮಾಡ್ಕೊಡೋಕ್ಕಾಗ್ತಾ ಇಲ್ಲ. ಯಾಕಂದ್ರೆ ನಾವೇ ನಾವೇ ಇನ್ನೊಬ್ರಿಗೆ ಮೋಟಿವೇಶನ್ ಕೊಡ್ತಾ ಇದ್ವಿ, ಬುದ್ಧಿ ಹೇಳ್ತಾ ಇದ್ವಿ. ಏನಂತ ಗೊತ್ತಾ? ಲವ್ ಮಾಡು, ಬಟ್ ಜಾಸ್ತಿ ಅಡಿಕ್ಟ್ ಆಗ್ಬೇಡ ಅಂತ. ಬೇರೆಯವ್ರನ್ನ ಖುಷಿ ಪಡಿಸು, ಬಟ್ ನೀನ್ ಖುಷಿಯಾಗಿರೋದು ಮರಿಬೇಡ ಅಂತ. ಫ್ರೆಂಡ್ಶಿಪ್ ಮಾಡು, ಬಟ್ ಅದೇ ಪರ್ಮನೆಂಟ್ ಅಂತ ಅನ್ಕೋಬೇಡ ಅಂತ. ಇಂಪಾರ್ಟೆನ್ಸ್ ಕೊಡು, ಬಟ್ ಅದನ್ನ ರಿಟರ್ನ್ ಎಕ್ಸ್ಪೆಕ್ಟ್ ಮಾಡಬೇಡ ಅಂತ. ಮೂವ್ ಆನ್ ಆಗು, ಬಟ್ ಪದೇ ಪದೇ ಅದೇ ತಪ್ಪು ಮಾಡಬಾರ್ದು ಅಂತ. ಹೆಲ್ಪ್ ಮಾಡು, ಆದ್ರೆ ಮೋಸ ಮಾಡಬೇಡ. ಸಜೆಷನ್ ಕೊಡು, ಆದ್ರೆ ಕಥೆಯನ್ನು ಹೇಳ್ಬೇಡ. ಎಲ್ರನ್ನ ನಗ್ಸು, ಆದ್ರೆ ನಿನ್ನ ನಗು ನೀನ್ ಮರಿಬೇಡ. ಅಂಡ್ ಸಿಂಪಲ್ ಆಗಿ ಹೇಳೋದಂದ್ರೆ, ರೀಲ್ಸ್ ಹಾಕು, ಆದ್ರೆ ಬೇರೆಯವ್ರ ಟೈಮ್ ವೇಸ್ಟ್ ಮಾಡಬೇಡ ಅಂತ. ಎಸ್, ಇದೆಲ್ಲವನ್ನು ಹೇಳ್ತಿದ್ದು ನಾವೇ. ನಮ್ಗೊಂಥರ ಟ್ಯಾಲೆಂಟ್ ಇರುತ್ತೆ, ಇನ್ನೊಬ್ರ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋದು, ಬೇರೆಯವರ ನೋವಿಗೆ ಸ್ಪಂದಿಸೋದು, ಪ್ರೀತಿ ಹಂಚೋದು, ನಗು ಹಂಚೋದು. ಅಂಡ್ ನಮ್ಗೆ ಗೊತ್ತು, ನಾವು ಇದು ನಮ್ಮ ಸ್ವಾರ್ಥಕ್ಕೋಸ್ಕರ ಮಾಡ್ತಾ ಇಲ್ಲ, ಅಥವಾ ನಮ್ಗೆ ಸಿಗ್ಲಿ ನಮಗೋಸ್ಕರ ಅಂತ ನಾನು ಅನ್ಕೊಂತಾ ಇಲ್ಲ. ಒಳ್ಳೇದಾಗತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಕೆಟ್ಟದಂತ ಆಗಲ್ಲ ಅಂತ ಗೊತ್ತು. ಹೀಗಿರ್ಬೇಕಾದ್ರೆ ನಾವು ಎಲ್ರಿಗೋಸ್ಕರ ಇರ್ತೀವಲ್ಲ, ಅವಾಗ ನಮ್ಗೆ ಯಾರು ಅಂತಾನು ಅವಾಗವಾಗ ಅನ್ಸತ್ತೆ, ನಾವು ತೋರ್ಸ್ಕೊಳ್ಳಲ್ಲ ಅಷ್ಟೇ. ಕೆಲವೊಂದ್ಸತಿ ಜಗತ್ತಿನ ಎಲ್ಲಾ ಕಷ್ಟನೂ ಒಂದೇ ದಿನ ನಮ್ಗೆ ತಲೆ ಮೇಲೆ ಬಿದ್ದಾಗ ಹೆಂಗಾಗತ್ತಲ್ಲ, ಅದೇ ರೀತಿ ಅನುಭವ ಆಗುತ್ತೆ. ಅವಾಗಲೇ ಇಂಥ ಸಾಲುಗಳು, ಇಂಥ ವಿಡಿಯೋಗಳು ನಿಮ್ಮ ಮುಂದೆ ಬರುತ್ತೆ. ಅಂದ್ರೆ ನಾವು ಬೇಜಾರು ತೋರ್ಸೋದಕ್ಕಲ್ಲ, ಈ ಬೇಜಾರನ್ನ ಎದುರಿಸ್ಕೊಂಡು ಮೇಲ್ ಬರೋಣ ಅಂತ. ಯಾಕಂದ್ರೆ ಒಂದು ಮೂಲೆಯಲ್ಲಿ ಇನ್ನೊಬ್ಬ ತುಂಬಾ ಕಷ್ಟಪಡ್ತಿರ್ತಾನೆ ಇದರಿಂದ ಹೊರಗೆ ಬರೋಕ್ಕೆ. ಅಂದ್ರೆ ಇದೇ ವಾಸ್ತವ ಸತ್ಯ. ಅಂದ್ರೆ ನಮ್ಮ ತನವನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ ಅಂತ. ಮೊನ್ನೆ ಒಂದಿನ ರೋಡಲ್ಲಿ ಹೋಗ್ಬೇಕಾದ್ರೆ ಯಾರೋ ಹುಡುಗರು ನನ್ನ ಗುರುತಿಸಿ, ಅವರಲ್ವಾ, ನಿಮ್ಮ ವಿಡಿಯೋ ನಾನು ನೋಡಿದ್ದೀನಿ, ಮೋಟಿವ್ ಆಯಿತು, ತುಂಬ ಖುಷಿ ಆಗತ್ತೆ ಅಂತ ಹೇಳೋದ್ರು. ಜೊತೆ ನಿಂತು ಒಂದು ಫೋಟೋನು ತಗೊಂಡ್ರು. ಆ್ಯಂಡ್ ಮತ್ತೆ ನನ್ನ ಮನಸ್ಸು ಸ್ತಬ್ಧವಾದಂಗೆ. ಅವಾಗ ಅನ್ಸೋದು, ನಾವಿಲ್ಲಿ ಇಷ್ಟೊಂದು ಸ್ಟ್ರೆಸ್ಫುಲ್ ಆಗಿ ಇರಬೇಕಾ, ನಗ್ನಗ್ತಾ ಇರ್ಬೋದಲ್ವಾ, ಯಾರೋ ನಮ್ಮಿಂದ ಖುಷಿ ಪಡ್ತಾರಂದ್ರೆ ಅದಕ್ಕಿಂತ ಇನ್ನೂ ಹೆಚ್ಚು ಏನ್ ಬೇಕು ನಮಗೆ? ಸಮ್ಟೈಮ್ಸ್ ನಮ್ಮ ಲೈಫಲ್ಲಿ ಬರೋ ಈ ಸ್ಟ್ರೇಂಜ್ ವ್ಯಕ್ತಿಗಳೇ ನಮ್ಮನ್ನ ಜೀವಂತವಾಗಿರೋದಕ್ಕೆ ಮೇನ್ ರೀಸನ್ ಆಗಿರ್ತಾರೆ, ಸಹಾಯನೂ ಮಾಡ್ತಾರೆ. ನಾವಿರೋ ಜಾಗದಲ್ಲಿ ಬೆಲೆ ಇಲ್ಲ ಅಂದ್ರೆ ಇನ್ನೊಂದು ಕಡೆ ಪ್ರೀತಿ ಹುಡ್ಕೊಂಡು ಮೂವ್ ಆನ್ ಆಗ್ಲೇಬೇಕು. ಯಾಕೆ ಹೇಳಿ? ಪ್ರಪಂಚ ತುಂಬಾನೇ ದೊಡ್ಡದು, ನಮ್ಮವ್ರು ಇಲ್ಲಿಲ್ಲ ಅಂದ್ರೂ ಬೇರೆ ಎಲ್ಲಾದ್ರೂ ಸಿಕ್ಕೇ ಸಿಗ್ತಾರೆ.